ನೋಡಿ
ರೆಡ್ಡಿಗೆ ಹೇಳಿದ್ದೀನಿ ಸರ್, ವಾಲ್ ಕಟ್ಕೊಡ್ತೀವಿ ಅಂತ ಹೇಳಿದ್ರು.
ಯಾರಿಗೆ?
ಲಕ್ಷ್ಮೀಕಾಂತ್.
ಏ ಲಕ್ಷ್ಮೀಕಾಂತ್ ಅಲ್ಲ ಸರ್, ಸ್ಟ್ರೈಟ್ ಮಾಡೋದಣ್ಣ ಈಗ ಎಲ್ಲ.
ಹ್ಞೂ ಸರ್, ಅದೇ ಅಲ್ಲಿವರೆಗೂ ಸ್ವಲ್ಪ ಜಾಸ್ತಿ ತಗೊಂಡು ಹೋಗ್ತೇವೆ ಸರ್ ಈಗ.
ಹಾಂ, ಅಲ್ಲಿ ಅದು ಟ್ರ್ಯಾಕ್ಟರ್ವರ್ಗನ ಹಾಂ
ಇಲ್ಲ ಇಲ್ಲಿ ಇಲ್ಲಿ ಸರ್, ಸೂಪರ್ ಇದೆಯಲ್ಲ, ಅಲ್ಲಿಂದ ಮುಂದೆ ಒಂದು 2 ಅಡಿ ಆಗಿ ಸರ್. ಹಾಂ,
ಸಜ್ಜಾಗ್ಬಿಟ್ರೆ ನೀರು ನಿಂತ್ಕೊಂಡ್ರೆ ಮತ್ತೆ ಇದಾಗಲ್ಲ ಮಳೆ ಬಂದಾಗ.
ತಿರ್ಗಾ ಪ್ರಾಬ್ಲಮ್.
ನೋಡಿ ಹೆಂಗೆ ಇದೆ ಇದು,
ನಮ್ಮ ಕಾರಹಳ್ಳಿ ಪಂಪ್ ಹೌಸ್ ಹಿಂದೆಯಿಂದ ಬಂದದ್ದು.
ಕಲ್ಲಿದ್ದಂಗೆ ಐತೆ.
600 ರೂಪಾಯಿ ಲೋಡು
ಚೆನ್ನಾಗಿ, ತುಂಬ ಚೆನ್ನಾಗಿದೆ.
ಅಂದರೆ ಪರ್ಮನೆಂಟ್.
ಓ, ಪರ್ಮನೆಂಟ್ ಆಗುತ್ತೆ. ಲಕ್ಷ್ಮೀಕಾಂತ್, ಉಳಿಯಾದ ಚರಂಡಿಗಳೆಲ್ಲ ಮುಚ್ಚೋದು. ಸೋಮಣ್ಣರು ಸುಳ್ಳು ಹೇಳಿದ್ರು, ನೀವು ಸುಳ್ಳು ಹೇಳ್ತಿದ್ದೀರ. ಹಾಂ, MP ಅವರು ಕರ್ಕೊಂಬಂದು ಸುಳ್ಳು ಹೇಳಿಸ್ತೀರ, ನೀವು ಸುಳ್ಳು ಹೇಳ್ತೀರ. ಏನ್ರಿ, ಒಂದು ವರ್ಷ ಆಯಿತು ಒಂದು ಚರಂಡಿ ಕ್ಲೀನ್ ಮಾಡಲಿಲ್ಲ ಹೈವೇದು. ಹಾಂ, ಅದು ಯಾವಾಗ ಮಾಡ್ತೀರಾ ಹೇಳಪ್ಪ? ನೋಡಿ ನೋಡಿ, ಗಬ್ಬು ಹೊಡಿತದೆ ಇಲ್ಲಿ.
ಇದು ವಾಲ್ ಹಾಕೋದು ಫಸ್ಟ್, ವಾಲ್ ಹಾಕೋದು ಸರ್.
ಇಲ್ಲಿ ಬಂದು ವಾಲ್ ಹಾಕ್ಬೇಕು ನೋಡಿ, ಇಲ್ಲೊಂದು ಸಂತೆ ಮಾಡ್ತಾ ಇದೀವಿ ಇಲ್ಲಿ. ಜನ ಇಷ್ಟೊಂದು ಯಾಕೆ ಹೇಳ್ತೀರಾ ಅಂತ ಬೈತಾರೆ ನಮ್ಮನ್ನು. ನೀವು ಬೆಂಗಳೂರಿಂದ ಕರ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಬಿಡ್ತೀನ, ನಮ್ಗೆ ಇಲ್ಲಿ ಸುಳ್ಳು ಹೇಳ್ದೆ ಅದನ್ನ ಚೆನ್ನಾಗಿ ಬಿಟ್ಟಿದ್ದೀರ. ಒಂದು ಹಾಕ್ಕೊಡಿ ಹೋಗಿ ಅಣ್ಣ. ಕುಮಾರಣ್ಣ, ಫೈನ್ ಪ್ಲೇಸ್ ಆಗೋಯ್ತು.
ಓ, ಒಳ್ಳೆ ಪ್ಲೇಸ್ ಅಂತ
ಅಲ್ಲ, ಕ್ಲೀನಾಗಿ ಅಳತೆ ಮಾಡ್ಕೊಡ್ಬೇಕು ಮಂಜುನಾಥ್.
ಸರ್.
ನೀವು ಬಿಡೋಕ್ಕೆ ಬುಧವಾರ ಬೇಕಿದ್ರೆ ಒಂದ್ಸತಿ ಕೂತ್ಕೊಂಡು ನೀವು ಮೆಜರ್ಮೆಂಟ್ ಮಾಡಿ ಒಬ್ಬೊಬ್ರನ್ನೇ ಇಲ್ಲಿ ಅಲ್ಲಿ ಕ್ಲೋಸ್ ಮಾಡ್ಬಿಟ್ಟು ಹಂಗೆ ಮಾಡಿದ್ರೆ ಸರಿ ಹೋಗುತ್ತೆ.
ಈ ಗುರುವಾರ ಆಗಲ್ಲ, ಇದೇ 2-3 ಸೈಡ್ ಇದೆ.
ಹಾಂ, ಯಾಕಾಗಲ್ಲ? ಹೌದಾ ಸರ್? Good morning sir. ಎಲ್ಲಿಂದ ಬಂದ್ರಿ ಸರ್? ನಾವು ನೋಡೋಣ ಅಂತ ಬಂದು, ತಾವು ಎಲ್ಲಿಂದ ಬಂದ್ರಿ?
ಮೇಡಮ್ ಅವರು ಬಂದರು ಸರ್.
AC madam ಬಂದ್ರಾ? ಗುಡ್.
ಹೌದು ಸರ್, ಅದೇ ಚಂದ್ರಣ್ಣ ಇದಾರಲ್ಲ, ಅದೇ ನಮ್ಗೆ ಗೊತ್ತಾಗಲಿಲ್ಲ ಸರ್.
ನೋಡಿ, ಇದು ಆಕಸ್ಮಿಕ. ನಾನು ಲಕ್ಷ್ಮೀಪುರ ದೇವಸ್ಥಾನ ಒಂದು 8-10 ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದೆ. ಮೇಡಮ್ ಬಂದ್ರು.
ಗುರುವಾರ ಮಾಡ್ತೀವಿ.
ಹಾಂ,
ಗುರುವಾರ
ನೀವು ಬನ್ನಿ, ನೀವು ಮಾಡಿ ಬನ್ನಿ ಮೇಡಮ್.
ಹೋಗಿ ಅವ್ರಿಗೆ ಆರ್ಡ್ರ್ ಜಾಗ ಕಳಿಸ್ತೀವಿ ಸರ್.
ಓಕೆ ಓಕೆ, ಚೆನ್ನಾಗಾಗುತ್ತೆ ಮೇಡಮ್. ಇಲ್ಲಿ ಸಂತೆ ಮಾಡ್ಕೊಳ್ಳೋಕ್ಕೆ ಈಸಿ, ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ ಸರ್, ಇದು ಸ್ಪೇಸು ಇದೆ, ಚೆನ್ನಾಗಿದೆ ಸರ್,
ಹ್ಞೂ,
ದೊಡ್ಡದಾಗಿದೆ ಸರ್.
ತಂಪು ಮಾಡ್ಕೋಬೇಕು.
ಬೇಡ, ಇಲ್ಲಿ ಏನು ಮಾಡ್ತಾರೆ ಕಿರಣ, ಒಳಗೆ ಹೋಗಿ ಸರ್ ಎಲ್ಲರೂ ಇಟ್ಕೊಂಡು ಅಲ್ಲಿ ಅವ್ರು ಬೇರೆ ಏನಾರು ರಾಗಿನೋ ಏನಾರು ಒಂದು ಖರೀದಿದ್ ಬಂದಾಗ ತುಂಬ ಹಿಂಸೆ
ವೆಹಿಕಲ್ನ ಅಲ್ಲಿ APMC ಕಚೇರಿ ಮುಂಭಾಗದಲ್ಲಿ ನಿಲ್ಸ್ಕೋಬೇಕಂತ ಹೇಳಿಲ್ಲ. ಇಲ್ಲಿ ಸರ್
ಕೊಬ್ಬರಿ ರಾಗಿ ಬಂದಾಗ ಇಶ್ಯೂ ಆಗುತ್ತೆ
ಆಗ್ಬಿಡುತ್ತೆ. ಕೊಬ್ಬರಿ ಬಂದಾಗ
1ನೇ ತಾರೀಕಿಂದ ರಾಗಿ ಖರೀದಿ ಕೇಂದ್ರ ಆರಂಭ ಆಗ್ತದೆ.
ಸರ್,
ಶುರು ಆಗುತ್ತೆ, ಮತ್ತೆ ಅವ್ರ ಟ್ರ್ಯಾಕ್ಟರ್ಗಳೆಲ್ಲ ಬರ್ತವೆ, ಪಾಪ ಅವ್ರಿಗೂ ತೊಂದರೆ ಆಗ್ಬಾರ್ದಲ್ಲ.
ಆವಾಗ ಸ್ವಲ್ಪ.
ಎಲ್ಲ ವರ್ತಕರಿಗೂ ಅನುಕೂಲ ಆಗಬೇಕು, ಎಲ್ಲ ರೈತರಿಗೂ ಜನಗಳಿಗೂ ಅನುಕೂಲ ಆಗಬೇಕು.
ಯಾಕೆಂದ್ರೆ ಅದೊಂದು ಕೇಸ್ ಬೇರೆ ಮಾಡಿದ್ದಾರೆ ಅಂದ್ರು ಆನ್ಲೈನ್ ರಿಜಿಸ್ಟರ್.
ಮಾಡಿದ್ರು ಇಲ್ಲ, ಅದು ಸಾಲ್ಟ್ ಔಟ್ ಮಾಡ್ಕೊಂಡ್ರು, ಸಾಲ್ಟ್ ಔಟ್ ಮಾಡ್ಕೊಂಡ್ರು. ಇಲ್ಲ, ಹೇಳ್ದೆ ಕೇಳದೆ ಹೊಡೆದಿದ್ದು ತಪ್ಪದು. ಅದು ಯಾರು ಮಾಡಿದ್ರೋ ಗೊತ್ತಿಲ್ಲ, ಅದು ಯಾರು ಅದಕ್ಕೆ ತುಂಬ ಇದನ್ನು ಕೊಟ್ಟರೋ, ಆದೇಶ ತಹಸೀಲ್ದಾರು ಕೊಟ್ಟಿಲ್ಲ, ಬೇರೆ ಯಾರು ಕೊಟ್ಟರೋ ಗೊತ್ತಿಲ್ಲ. ಹೇಳಿ ಅದನ್ನು ಅವರೇ ಒಂದು ಇದನ್ನು ಮಾಡ್ಕೊಂಡು ಮಾಡಿದ್ರೆ ಏನಾಗ್ತಿರ್ಲಿಲ್ಲ. ಅವ್ರು APMC ಅವರ ಕಂಪ್ಲೇಂಟ್ ಕೊಟ್ಟಿದ್ರು, ಅದನ್ನು ವಾಪಸ್ ತಗೊಂಡ್ರು. ಇಲ್ಲಿ ಚೆನ್ನಾಗಾಗುತ್ತೆ ಮೇಡಮ್ ಇಲ್ಲಿವರೆಗೂ.
ಜಾಹೀರಾತು.
ಹಾಂ ಸರ್, ಇದು ಚೆನ್ನಾಗಿ.
ನಾನೊಂಚೂರು ಅಣಪಳ್ಳಿ ಒಂದು ದೇವಸ್ಥಾನ ಮುಗಿಸ್ಕೊಂಡು Right madam, right.
Yes sir.
ಅಣ್ಣ ಯಾವ ಬಂದೆ?
ಅವರು ಇದ್ರ ಜಾಗ ಫೈನಲ್ ಮಾಡಿದ್ದಾರೆ, ಎರಡು ಜಾಗ ನೋಡಿದ್ದಾರೆ ಸರ್.
ಹಾಂ.
ಅದೆರಡರಲ್ಲಿ ಅವರು ಇವತ್ತು ಫೈನಲ್ ಮಾಡಿ ಇವತ್ತು ಇದನ್ನ ಅಣ್ಣ ಮತ್ತೆ ಇಲ್ಲಿಗೆ ಬರಲ್ಲ, ಅಲ್ಲಿ ಇದನ್ನ ಕರ್ತೀವಿ.